News eighteen Kannada.
ಇನ್ನು Bollywood ಹಾಗೂ ಸ್ಯಾಂಡಲ್ವುಡ್ನಲ್ಲಿ ಡ್ರಗ್ಸ್ ನದ್ದೇ ಅಮಲು. ಮುಂಬೈನಲ್ಲಿ ಎನ್ಸಿಬಿ ದೀಪಿಕಾ ಪಡುಕೋಣೆಗೆ ಡ್ರಿಲ್ ಮಾಡ್ತಾ ಇದ್ರೆ, ಇತ್ತ ccb ಅಧಿಕಾರಿಗಳು ಖ್ಯಾತ ನಟ ನಟಿಯರಿಗೆ ಡ್ರಿಲ್ ಮಾಡ್ತಾ ಇದ್ದಾರೆ. ಈ ನಡುವೆ ನಗರದ ಕಾಸ್ಟ್ಯೂಮ್ ಡಿಸೈನರ್ಗೂ ಡ್ರಗ್ಸ್ ನಂಟಿದೆ ಅಂತ ಹೇಳಲಾಗ್ತಾ ಇತ್ತು. ccb ವಿಚಾರಣೆ ಮುಂದುವರೆಸಿದೆ.
Deepika ಪಡುಕೋಣೆಗೆ ಮುಂಬೈ ಎನ್ಸಿಬಿ ಡ್ರಿಲ್. ಸಾರಾ ಅಲಿ ಖಾನ್, ಶ್ರದ್ಧಾ ಕಪೂರ್ಗೂ ವಿಚಾರಣೆ ಬಿಸಿ. ಸುಶಾಂತ್ ಸಿಂಗ್ ರಜಪೂತ್ ನಿಗೂಢ ಸಾವಿಗೆ ಡ್ರಗ್ಸ್ ಕೂಡ ಕಾರಣ ಅನ್ನೋ ಆಯಾಮದಲ್ಲಿ ಮುಂಬೈ ಎನ್ಸಿಬಿ ತನಿಖೆ ನಡೆಸುತ್ತಿದೆ. ಬಿಟೌನ್ ಡ್ರಗ್ಸ್ ಕೇಸ್ನಲ್ಲಿ ಇದೀಗ deepika padukone ಕೂಡ ತಗಲಾಕೊಂಡಿದ್ದಾರೆ. ವಿಚಾರಣೆಗೆ ಹಾಜರಾಗುವಂತೆ ಮೊನ್ನೆಯೇ ಎನ್ಸಿಬಿ ಸಮನ್ಸ್ ನೀಡಿತ್ತು. ದೀಪಿಕಾ ವಿಚಾರಣೆಗೆ ಬಂದಿದ್ರು. ಡ್ರಗ್ಸ್ ಸಂಬಂಧ ದೀಪಿಕಾ ಮ್ಯಾನೇಜರ್ ಕರಿಷ್ಮಾ ಪ್ರಕಾಶ್ ಜೊತೆ ನಡೆದಿದ್ದ ಚಾಟಿಂಗ್ ಆಧಾರದ ಮೇಲೆ ಎನ್ಸಿಬಿ ವಿಚಾರಣೆ ನಡೆಸಿದೆ. ಮ್ಯಾನೇಜರ್ ಜೊತೆಗಿನ ಸಂಭಾಷಣೆ ವೇಳೆ ಮಾಲ್ ಬೇಕು ಅಂತ ದೀಪಿಕಾ ಕೇಳಿದ್ರು. ಈ ಬಗ್ಗೆ ಎನ್ಸಿಬಿ ಅಧಿಕಾರಿಗಳು ದೀಪಿಕಾಗೆ ಪ್ರಶ್ನೆಗಳನ್ನ ಕೇಳಿದ್ದಾರೆ. ನೀವು ಡ್ರಗ್ಸ್ ಬಳಸ್ತಿದ್ರ? ಬಳಸಿದ್ರೆ ಎಲ್ಲಿಂದ ಅವುಗಳನ್ನ ತರಿಸ್ತಿದ್ರಿ? ಯಾರು ಸಪ್ಲೈ ಮಾಡ್ತಿದ್ರು? ಹೇಗೆ ಪೇಮೆಂಟ್ ಮಾಡ್ತಿದ್ರಿ ಅನ್ನೋ ಬಗ್ಗೆ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಆದ್ರೆ ಈ ಎಲ್ಲಾ ಪ್ರಶ್ನೆಗಳಿಗೂ ದೀಪಿಕಾ ಅಸಮರ್ಪಕವಾಗಿ ಉತ್ತರಿಸಿದ್ದಾರೆ. ನಿನ್ನೆಯೇ ಮ್ಯಾನೇಜರ್ ಕರಿಷ್ಮಾ ಜೊತೆ ಸೇರಿ ಎನ್ಸಿಬಿ ಅಧಿಕಾರಿಗಳಿಗೆ ಏನೆಲ್ಲ ಹೇಳಬೇಕು ಅನ್ನೋದನ್ನ ಪ್ಲಾನ್ ಮಾಡ್ಕೊಂಡಿದ್ರಂತೆ ದೀಪಿಕಾ. ಇನ್ನು ಇದೇ ರೀತಿ ಶ್ರದ್ಧಾ ಕಪೂರ್ ಹಾಗೂ ಸಾರಾ ಅಲಿ ಖಾನ್ ರನ್ನ ಎನ್ಸಿಬಿ ಇಂದು ವಿಚಾರಣೆ ನಡೆಸಿದೆ.
किया गया।
And Deepika Padukone was only examined for C I fifteen.
Yes.
So was there any cross-examination between Deepika Padukone and Karishma Prakash?
No, no, those are details of investigation. Those cannot be shared.
ಮಂಗಳೂರಲ್ಲಿ anchor anushree ಗೆ ccb ಡ್ರಿಲ್. ಕೊರಿಯೋಗ್ರಾಫರ್ನಿಂದ ಆಂಕರ್ಗೆ ಸಂಕಷ್ಟ. Sandalwood ಡ್ರಗ್ಸ್ ಜಾಲ ಭೇದಿಸೋಕೆ ccb, ಎನ್ಸಿಬಿ, ಐಎಸ್ಟಿ ಅಧಿಕಾರಿಗಳು ಹಗಲಿರುಳು ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಒಬ್ಬರಾದ ಮೇಲೆ ಮತ್ತೊಬ್ಬರಂತೆ ಅಧಿಕಾರಿಗಳು ವಿಚಾರಣೆ ನಡೆಸಿ ಹಲವು ಮಾಹಿತಿಗಳನ್ನ ಕಲೆ ಹಾಕ್ತಿದ್ದಾರೆ. ಇಂದು ಮಂಗಳೂರಿನಲ್ಲಿ ನಟಿ ಕಮ್ anchor anushree ಯನ್ನ ccb ವಿಚಾರಣೆಗೆ ಒಳಪಡಿಸಿದೆ. ಡ್ರಗ್ಸ್ ಕೇಸ್ನಲ್ಲಿ ಮಂಗಳೂರಿನಲ್ಲಿ ಬಂಧನಕ್ಕೊಳಗಾಗಿದ್ದ ಕಿಶೋರ್ ಶೆಟ್ಟಿ ಹಾಗೂ ತರುಣ್ ರಾಜ್ ನೀಡಿದ್ದ ಮಾಹಿತಿ ಆಧಾರದ ಮೇಲೆ ಇಂದು ಸತತ ಮೂರು ಗಂಟೆಗೂ ಹೆಚ್ಚು ಕಾಲ anushree ವಿಚಾರಣೆ ನಡೆಯಿತು. ಡಿಸಿಪಿ ವಿನಯ್ ಗಾಂವ್ಕರ್ ನೇತೃತ್ವದ ccb ತಂಡ ವಿಚಾರಣೆ ನಡೆಸಿದ್ರು. ವಿಚಾರಣೆ ಬಳಿಕ ಮಾತನಾಡಿದ anushree, ಕಿಶೋರ್ ಮತ್ತು ತರುಣ್ ಹನ್ನೆರಡು ವರ್ಷದ ಹಿಂದೆ ನನ್ನ ಡ್ಯಾನ್ಸ್ ಕೊರಿಯೋಗ್ರಾಫರ್ ಆಗಿದ್ರು. ಹೀಗಾಗಿ ನನ್ನನ್ನು ವಿಚಾರಣೆ ನಡೆಸಿದ್ದಾರೆ. ಡ್ರಗ್ಸ್ಗೂ ನನಗೂ ಸಂಬಂಧ ಇಲ್ಲ. ಮತ್ತೆ ವಿಚಾರಣೆಗೆ ಕರೆದ್ರೆ ಹಾಜರಾಗಿ ಸಂಪೂರ್ಣ ಸಹಕಾರ ಕೊಡ್ತೀನಿ ಅಂದ್ರು.
ಇಲ್ಲ ಇಲ್ಲ, ನಿನ್ನೆ ನಾನು ಮಂಗಳೂರಿಗೆ ಬರ್ಬೇಕಿತ್ತು. ನಾನು ಅಂದ್ರೆ ಇವತ್ ಬೆಳಿಗ್ಗೆ ಇದ್ದ ಕಾರಣ ನಾನ್ ನಿನ್ನೆ ಟ್ರಾವೆಲ್ ಮಾಡಿ ಬಂದ್ರೆ ಇಲ್ಲಿ ರೀಚ್ ಆಗಿರ್ತೀನಲ್ಲ, ಹಾಗಾಗಿ ವಿಚಾರಣೆ ಇವತ್ತಿದ್ದದ್ದು. ಅವ್ರು ಇಷ್ಟು ಗಂಟೆಗೆ ಬನ್ನಿ ಅಂತ ಹೇಳಿದ್ರು, ಇವತ್ತು ಬಂದೆ, ನನ್ನ ವಿಚಾರಣೆ ಮುಗೀತು. ಅಲ್ಲ, ಅವ್ರಿಬ್ಬರು ಸಹ ನನ್ನ ಕೊರಿಯೋಗ್ರಾಫರ್ಸ್ ಆಗಿದ್ರಲ್ಲ, ಆ ಹೆಸರಿನಿಂದವೇ ಇವ್ರು ನನ್ನನ್ನು ಕರೆದದ್ದು. ಅವ್ರು ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದಾರೆ ಎಲ್ಲದಕ್ಕೂ ನಾನು ಕರೆಕ್ಟ್ ಆಗಿ ಆನ್ಸರ್ ಮಾಡಿದ್ದೇನೆ. ಈಗ ಸದ್ಯಕ್ಕೇನು ಹೇಳಲಿಲ್ಲ, ಬಟ್ ಕರೆದ್ರೆ ನಾವ್ ಬ- ನೀವು ಬರ್ಬೇಕಂತ ಹೇಳಿದ್ರು, ಕರೆದ್ರೆ. ಸೊ ನಾನ್ ಕರೆದ್ರೆ ನಾನು ಬರ್ತೇನೆ.
anushree ವಿಚಾರಣೆ ಬಳಿಕ ಮಂಗಳೂರು ನಗರ ಪೊಲೀಸ್ ಆಯುಕ್ತ ವಿಕಾಸ್ ಕುಮಾರ್ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. ಕಿಶೋರ್ ಮತ್ತು ತರುಣ್ ನೀಡಿದ್ದ ಹೇಳಿಕೆಯಂತೆ anushree ಗೆ notice ನೀಡಲಾಗಿತ್ತು. ಈಗ anushree ಹೇಳಿಕೆ ಆಧರಿಸಿ ಮತ್ತೆ ತನಿಖೆ ಮುಂದುವರಿಸ್ತೀವಿ ಅಂದ್ರು.
ಅದು ಡ್ರಗ್ಸ್ ಕೇಸ್ನಲ್ಲಿ notice ನಾವು ಕೊಟ್ಟಿದ್ದೇವೆ ಅವರಿಗೆ. ಆ notice ಪ್ರಕಾರ ಅವರು ಇವತ್ತು ಹಾಜರಾಗಿದ್ದಾರೆ ನಮ್ಮ ಇನ್ವೆಸ್ಟಿಗೇಷನ್ ಆಫೀಸರ್ ಮುಂದೆ, ಮತ್ತು ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ ಸ್ಟೇಟ್ಮೆಂಟ್ ಪ್ರಕಾರ ನಾವು ಮುಂದಿನ ಕ್ರಮ ಮಾಡ್ತೀವಿ.
ಬೆಂಗಳೂರಲ್ಲಿ ಸ್ಟಾರ್ ಕಾಸ್ಟ್ಯೂಮರ್ಗೆ ಸಂಕಷ್ಟ. Sandalwood ಡ್ರಗ್ಸ್ ಜಾಲದ ಹಿಂದೆ ಬಿದ್ದಿರೋ ccb ಅಧಿಕಾರಿಗಳು ಇದೀಗ ಫ್ಯಾಷನ್ ಡಿಸೈನರ್ಗೂ ಬಲೆ ಬೀಸಿದೆ. ನಗರದ ಫೇಮಸ್ ಫ್ಯಾಷನ್ ಡಿಸೈನರ್ ರಮೇಶ್ ದೆಮ್ಲಾನ್ಗೆ notice ಕೊಟ್ಟು ಇಂದು ccb ವಿಚಾರಣೆ ನಡೆಸಿದೆ. ಡ್ರಗ್ ಕೇಸ್ನಲ್ಲಿ ಸಿಕ್ಕಿಬಿದ್ದಿರುವ ಆರೋಪಿಗಳ ಜೊತೆಗಿನ ನಿರಂತರ ಸಂಪರ್ಕ ಹಾಗೂ ಕೆಲ ಶಂಕಿತ ಸೆಲೆಬ್ರಿಟಿಗಳ ಜೊತೆ ಪೇಜ್ ತ್ರೀ ಪಾರ್ಟಿಗಳಲ್ಲಿ ರಮೇಶ್ ಭಾಗಿಯಾಗಿದ್ರು. ಹೀಗಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ರಮೇಶ್ ದೆಂಬ್ಲಾ ವಿಚಾರಣೆ ನಡೆದಿದೆ. ಡಿಸೈನರ್ ರಮೇಶ್ ದೆಂಬ್ಲಾ Sandalwood ಅಷ್ಟೇ ಅಲ್ಲದೆ Bollywood ಟಾಪ್ ಸ್ಟಾರ್ ಜೊತೆಗೂ ಸಂಪರ್ಕವಿದೆ. ಇತ್ತೀಚೆಗೆ ನಿಗೂಢವಾಗಿ ಮೃತಪಟ್ಟ ಸುಶಾಂತ್ ಸಿಂಗ್ ಜೊತೆಯಲ್ಲೂ ತುಂಬಾ ಆತ್ಮೀಯನಾಗಿದ್ರು. ಸುಶಾಂತ್ ಜೊತೆ ಹಲವಾರು ಹೈ ಎಂಡ್ ಪಾರ್ಟಿಗಳಲ್ಲಿ ರಮೇಶ್ ಪಾಲ್ಗೊಂಡಿದ್ರು. ಈ ಫೋಟೋಗಳನ್ನ ಆಧಾರವಾಗಿಟ್ಟುಕೊಂಡು ccb ತನಿಖೆ ನಡೆಸುತ್ತಿದೆ. ನಟಿ ರಾಗಿಣಿ ಸಂಜನಾ ಜೊತೆಗೂ ರಮೇಶ್ ದೆಂಬ್ಲಾ ಸಲುಗೆಯಿಂದಿದ್ರು. ರಮೇಶ್ ದೆಂಬ್ಲಾ ಸಲುಗೆಯಿಂದಿದ್ರು ಅನ್ನೋದು ಫೋಟೋಗಳಿಂದ ಗೊತ್ತಾಗಿದೆ. ಇನ್ನು ಕೆಲ ಸ್ಟಾರ್ ನಟಿಯರ ಜೊತೆಗೂ ರಮೇಶ್ ದೆಂಬ್ಲಾ ಫೋಟೋಗಳು ಲಭ್ಯವಾಗಿದೆ. ಹೀಗಾಗಿ ಇನ್ನೂ ಕೆಲ ನಟ ನಟಿಯರಿಗೂ ccb ಗಾಳ ಹಾಕಲಿದೆ. ರಮೇಶ್ ದೆಂಬ್ಲಾ ಜೊತೆ ಪಾರ್ಟಿ ಮಾಡಿ ಎಂಜಾಯ್ ಮಾಡಿದ್ದವರಿಗೆ ಮತ್ತೆ ಟೆನ್ಷನ್ ಶುರುವಾಗಿದೆ. Bureau report, news eighteen Kannada.